ಕುಡಿದ ನಶೆಯಲ್ಲಿ ನದಿಗೆ ಹಾರಿದ ಯುವಕ, ಶೋಧ ಕಾರ್ಯ ಕೈಗೊಂಡ ಬೆಳಗಾವಿಯ ಪೊಲೀಸರು. ಬೆಳಗಾವಿಯಲ್ಲಿ ನದಿಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿ. ಹೌದು, ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಗ್ರಾಮದ ಬಳಿ ಮಾರ್ಕಂಡೇಯ ನದಿಯಲ್ಲಿ ನಡೆದಂತಹ ಘಟನೆ ಇದಾಗಿದ್ದು, ಕಂಗ್ರಾಳಿ ಗ್ರಾಮದ ಸಚಿನ್ ಮಾನೆ ನದಿಗೆ ಹಾರಿದಂತಹ ವ್ಯಕ್ತಿ. ಪೊಲೀಸರಿಂದ ಈಗ ಶೋಧ ಕಾರ್ಯ ಶುರುವಾಗಿದೆ. ಕುಡಿದ ನಶೆಯಲ್ಲಿ ಯುವಕನೋರ್ವ ನದಿಗೆ ಹಾರಿದಂತಹ ಘಟನೆ ಬೆಳಗಾವಿಯ ಕಂಗ್ರಾಳಿ ಮಾರ್ಕಂಡೇಯ ನದಿಯಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಗ್ರಾಮದ ಬಳಿ ಮಾರ್ಕಂಡೇಯ ನದಿಯಲ್ಲಿ ಕಂಗ್ರಾಳಿ ಗ್ರಾಮದ ಸಚಿನ್ ಮಾನೆ ಎಂಬ ಯುವಕ ಕುಡಿದ ನಶೆಯಲ್ಲಿ ನದಿಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಸ್ಥಳದಲ್ಲಿ ಮದ್ಯದ ಬಾಟಲಿ, ನೀರಿನ ಬಾಟಲಿ ಹಾಗೂ ಶೇಂಗಾ ಪತ್ತೆಯಾಗಿದ್ದು, ಈತನ ನಶೆಯ ಸ್ಥಿತಿಯ ಪ್ರಾಮಾಣ್ಯತೆ ಹೆಚ್ಚಿಸಿದೆ. ಆತ್ಮಹತ್ಯೆಗೆ ಮೊದಲು ಈತನೊಬ್ಬರೊಂದಿಗೆ ದೂರವಾಣಿ ಸಂಭಾಷಣೆ ನಡೆಸಿದ ವಿವರಗಳು ಬಹಿರಂಗವಾಗಿವೆ. ಸ್ಥಳೀಯ ಯುವಕರೊಬ್ಬರ ಮೊಬೈಲ್ನಿಂದ ಕರೆ ಮಾಡಿದ ಬಳಿಕ ನದಿಗೆ ಹಾರಿದ್ದಾನೆ. ಘಟನೆಯ ಪ್ರತ್ಯಕ್ಷದರ್ಶಿಯಾದಂತಹ ಪ್ರಸಾದ್ ಅವರು ನೀಡಿದ ಮಾಹಿತಿಯ ಪ್ರಕಾರ, ಸಚಿನ್ ಮಾನೆ ನದಿಗೆ ಬೀಳುತ್ತಿದ್ದಂತೆ ಯುವಕರಿಬ್ಬರು ತಕ್ಷಣ ರಕ್ಷಣೆಗಾಗಿ ಮುಂದಾಗಿ ಪ್ಲಾಸ್ಟಿಕ್ ಎಸೆದು ಜೀವ ಉಳಿಸಲು ಯತ್ನಿಸಿದರು. ಆದರೆ ಯುವಕ ಅದನ್ನು ಹಿಡಿಯದೇ ನದಿಯಲ್ಲೇ ತೇಲಿ ಹೋಗಿದ್ದಾನೆ. ಈ ಘಟನೆ ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮಾಹಿತಿ ದೊರಕುತ್ತಿದ್ದಂತೆಯೇ ಎಪಿಎಂಸಿ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ.
ಸರ್, ನನಗೆ ಒಂದು 11:30 ಫೋನ್ ಕಾಲ್ ಬಂತ್ರಿ ನನಗೆ.
ಹಾ.
ನೀ ನಿಮ್ಮ ಫೋನ್ಯಾರ ಇಲ್ಲಿ ಗುಡಿ ಅಂದ್ರ ಜಿಗದಾರ ಅಂತ ಹೇಳ್ರಿ ಒಳಗ. ನಾವು ಬಂದೇವ್ರಿ, ನೋಡಿದೇವ್ರಿ, ಇಲ್ಲಿ ಯಾರು ಇದ್ದಿತ್ತಿಲ್ರಿ ಅಲ್ಲಿ.
ಹಾ.
ಅವ್ ನೋಡಿದವ್ರು ಹೇಳಿದ್ರಿ ಇಲ್ಲಿ ಜಿಗದಾರ ಅಂತ ಹೇಳ್ರಿ.
ಹಾ. ಇಲ್ಲಿ ಎದಕ್ ಬಂದಿರಿ?
ಅದ್ ನಮ್ಗೆ ಗೊತ್ತಿಲ್ಲ ಸರ್. ನಾನು ಬೀಗ್ರ ನಾ ಇರಾಕ್ ಕಡೋಗ್ಲಿಕ್ಕಿದ್ದೀನಿ ರೀ.
ಹಾ.
ನಾವು ಕೆಲಸ ಇದ್ದೇವ್ರಿ. ನಾವು ಫೋನ್ ಬರ್ನ ಬಂದೇವ್ರಿ.
ಹಾ. ಏನ್ ಹೆಸರು ಅವ್ರದ್ದು?
ಸಚಿನ್ ಮಾನೆ ಅಂತ.
ಏನ್ ಮಾಡ್ತಾರೆ?
ಅವರು ಫರ್ನಿಚರ್ ಕೆಲಸ ಮಾಡ್ತಾರ.
ಮದುವೆದಾಗಿತ್ತು?
ಮದುವೆ ಆಗೈತ್ರಿ.
ಹಾ. ಎಷ್ಟು ವರ್ಷ?
ಮದುವೆ ಆಗಿ ಅವ್ರದ್ದು ಒಂದು ಭಾಳ ವರ್ಷ ಐತ್ರಿ. ಈಗ ಹುಡುಗರು ಎಲ್ಲ ದೊಡ್ಡ ದೊಡ್ಡದವ್ರಿ.
ಹಾ. ಸರ್, ಇಲ್ಲೇ ರೀ, ಇಲ್ಲೇ ಇರ್ತಾರೋ ಅಥವಾ ಬೇರೆ ಯಾವ ಯಾವ ಎಲ್ಲಿ ಇರ್ತಾರೋ?
ಯಾರ್ರಿ?
ಇರಾಕ್ ಮನೆ ಎಲ್ಲಿ?
ಇಲ್ಲೇ ಐತ್ರಿ, ಇಲ್ಲೇ ಐತ್ರಿ, ಇಲ್ಲೇ ಕಂಗ್ರಾಳಿ.
ಇಲ್ಲಿ ಯಾಕಂದ್ರೆ ಇಲ್ಲಿ ರೆಗ್ಯುಲರ್ ಬರ್ತಾರೋ ಅಥವಾ ಏನು ಇಲ್ಲಿ ಸಡನ್ ಆಗಿ ಬಂದಾರೋ?
ಇಲ್ಲ, ರೆಗ್ಯುಲರ್ ಬರ್ತೀರಿ ಅವ್ರು, ಹಂಗೇನಿಲ್ಲ. ಅವರು ಡ್ರಿಂಕ್ಸಿಂಗ್ ಮಾಡ್ತೀರಿ, ಬರ್ತೀರ ಹಂಗಿರ ಅವ್ರು.
ಹಾ. ಏನ್ ಸಮಸ್ಯೆ ಐತೆ ಮನ್ಯಾಗ?
ಏನಿಲ್ಲ, ಪ್ರಾಬ್ಲಮ್ ಏನಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಸುನಿಲ್ ಹೋಗ್ಬಿಟ್ರಿ.